ಆತ್ಮೀಯ ಸರ್ವ ಸಮಸ್ತ ಕನ್ನಡ ನಾಡಿನ ನಮ್ಮೆಲ್ಲರ ಮಹಾಜನತೆಗೆ ನಮಸ್ಕಾರ. ಈಗಿರುವಂಥ ಈ ಒಂದು ಹೊಸ ಮಾಹಿತಿ ಏನೆಂದರೆ, ಕೃಷಿ ಪಂಪ್ಸೆಟ್ಗಳಿಗೆ ಶೀಘ್ರದಲ್ಲಿ ವಿದ್ಯುತ್ ಸಂಪರ್ಕವನ್ನು, ಕೃಷಿ ಪಂಪ್ಸೆಟ್ಗಳಿಗೆ ವಿದ್ಯುತ್ ಮೂಲ ಸೌಕರ್ಯಗಳನ್ನು ರೈತರಿಗೆ ಅನುಕೂಲವಾಗುವಂತೆ ನವೀಕೃತ ಸಂಪರ್ಕ ಯೋಜನೆಯನ್ನು ಜಾರಿಗೆ ತಂದಿರುವಂಥ ಹಿತದೃಷ್ಟಿಯ ಮುಖಾಂತರ ರಾಜ್ಯ ಸರ್ಕಾರ ಆದೇಶಿಸಲಾಗಿರ್ತದ. ಇದರಿಂದ ರೈತರ ಕೃಷಿ ಪಂಪ್ಸೆಟ್ಗಳಿಗೆ ಮೂಲ ಸೌಕರ್ಯಗಳನ್ನು ರಚಿಸುವುದರ ನಿಟ್ಟಿನಲ್ಲಿ 2024ರ ಸುತ್ತೋಲೆಯ ಪ್ರಕಾರ ಶೀಘ್ರ ಸಂಪರ್ಕ ಯೋಜನೆಯನ್ನ ಜಾರಿಗೆ ತರಲಾಯಿತು. ಠೇವಣಿ ಪಾವತಿಯೊಂದಿಗೆ ರೈತರು ಇಚ್ಛಿಸಿದಲ್ಲಿ ಸ್ವಯಂ ಕಾರ್ಯನಿರ್ವಹಣೆಯ ಅಡಿಯಲ್ಲಿ ಮೂಲ ಸೌಕರ್ಯಗಳನ್ನು ರಚಿಸಿಕೊಳ್ಳಲಿಕ್ಕೆ ಅವಕಾಶವನ್ನ ನೀಡಲಾಗ್ತದ. ಅದರಂತೆ 2023ರ ಸೆಪ್ಟೆಂಬರ್ 22ರ ಹಂತಕ್ಕೆ ನೋಂದಣಿಗೊಂಡಿರ್ತಕ್ಕಂಥ ವಿದ್ಯುತ್ ಮೂಲ ಸೌಕರ್ಯಕ್ಕೆ ಬಾಕಿ ಉಳಿದಿರತಕ್ಕಂಥ ಅರ್ಜಿಗಳ ಪೈಕಿ ಹೊಸ ಅರ್ಜಿಗಳನ್ನು ನೋಂದಣಿಗೊಳ್ಳುವಂಥ ಅರ್ಜಿಗಳ ಪೈಕಿ ಕೊಳವೆ ಬಾವಿಗಳ ಅರ್ಜಿಗಳು ಹಾಲಿ ವಿದ್ಯುತ್ ಜಾಲದಿಂದ 500 ಮೀಟರ್ ದೂರ ಇದ್ದಲ್ಲಿ ಕೇಂದ್ರ ಸರ್ಕಾರದ ಸಹಾಯಧನ 30%ರಷ್ಟು, ರಾಜ್ಯ ಸರ್ಕಾರದ ಸಹಾಯಧನ 50%ರೊಂದಿಗೆ ಸೌರ ಸಂಪರ್ಕಗಳನ್ನು ಅಳವಡಿಸಲಿಕ್ಕೆ 500 ಮೀಟರ್ ಒಳಗಿದ್ದಲ್ಲಿ ವಿದ್ಯುತ್ ಮೂಲ ಸೌಕರ್ಯವನ್ನ ವಿದ್ಯುತ್ ಸರಬರಾಜು ಕಂಪನಿಗಳು ರಚಿಸುವುದರ ಮುಖಾಂತರ ನೋಂದಣಿಗೊಳ್ಳುವಂತ ರೈತರು ಮೂಲ ಸೌಕರ್ಯವನ್ನ ವಿದ್ಯುತ್ ಸರಬರಾಜು ಕಂಪನಿಗಳು ರೈತರು ಸ್ವಯಂ ಕಾರ್ಯನಿರ್ವಹಣೆಯ ಅಡಿಯಲ್ಲಿ ವಿದ್ಯುತ್ ಮೂಲ ಸೌಕರ್ಯವನ್ನ ರಚಿಸಿಕೊಳ್ಳಲಿಕ್ಕೆ ಆದೇಶವನ್ನು ಹೊರಡಿಸಲಾಗಿರ್ತದ. ಇದಿಷ್ಟು ಇವತ್ತಿನ ಸಾರ್ವಜನಿಕರ ಮಾಹಿತಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ.